ಕನಸಿನ ಮನೆ ನಿರ್ಮಾಣಕ್ಕಾಗಿ ಬನ್ನಿ ARK Builders and ಡೆವಲಪರ್ಸ್ಗೆ. ನಿಮ್ಮ ಇಷ್ಟದ ಸೂರಿಗಾಗಿ ಸಿದ್ಧವಿದೆ ಅತ್ಯಾಕರ್ಷಕ ನಿವೇಶನಗಳು. ಆಕರ್ಷಕ ಬೆಲೆಯೊಂದಿಗೆ ಅನುಕೂಲಕರ ನಿವೇಶನಗಳು ನಿಮಗಾಗಿ. ಹಿಂದೆಂದೂ ಕಂಡರಿಯದ ವೈಶಿಷ್ಟ್ಯಗಳನ್ನೊಳಗೊಂಡ N A K G P C C township. ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳ ಕಾಲ ಯಶಸ್ವಿ ಸೇವೆಯನ್ನ ಸಲ್ಲಿಸುತ್ತಿರುವಂತ ARK Builders and developers ಈಗ ಅತ್ಯಾಕರ್ಷಕ, ಅನುಕೂಲಕರ ಹಾಗೂ ಮನೆ ನಿರ್ಮಾಣಕ್ಕೆ ಹೇಳಿ ಮಾಡಿಸಿದ ಎನ್ಎ ಕೆಜಿಪಿ ಸಿಸಿ ನಿವೇಶನಗಳನ್ನ ಸಿದ್ಧಪಡಿಸಿದೆ. ಹೌದು, ಇಂಟರ್ನಲ್ ವಾಟರ್ ಸಪ್ಲೈ, ಗುಣಮಟ್ಟದ ರಸ್ತೆಗಳು, ವಿದ್ಯುತ್ ದೀಪ, ಬೀದಿ ದೀಪ, ಸೈನ್ ಬೋರ್ಡ್ ಸೇರಿದಂತೆ ಹತ್ತು ಹಲವು ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡ ನಿವೇಶನಗಳು ಸಿದ್ಧಗೊಂಡಿವೆ. ಈಗಾಗಲೇ ಗದಗ ರಸ್ತೆಯಲ್ಲಿ ಎಆರ್ಕೆ ಗಾರ್ಡನ್, ಬಿಡನಾಳ ರಸ್ತೆಯಲ್ಲಿ ಆರಿಸ್ ಗಾರ್ಡನ್, ಗಬ್ಬೂರ್ ಬಳಿಯಲ್ಲಿ ಆರಿಸ್ ಅವೆನ್ಯೂ, ಕೇಶವಾಪುರದಲ್ಲಿ ಎಆರ್ಕೆ ಫಾರ್ಮ್ ಎಲೈಟ್, ಮಾವನೂರು ರಸ್ತೆಯಲ್ಲಿ ಪ್ಯಾರಡೈಸ್ ಪಾರ್ಕ್ ನಿರ್ಮಾಣ ಮಾಡಿದ್ದು, ಈಗ ಮಂಟೂರು ರಸ್ತೆಯಲ್ಲಿ A R K City phase one, South Hubballi station ಬಳಿಯಲ್ಲಿ ಫೇಸ್ ಟೂ ಹಾಗೂ ಬಿಡನಾಳ ರಿಂಗ್ ರೋಡ್ ಬಳಿಯಲ್ಲಿ ಫೇಸ್ ಫೋರ್ ಸಿದ್ಧಪಡಿಸಿದ್ದು ಮಾರಾಟಕ್ಕೆ ಸಿದ್ಧವಾಗಿದೆ.
ಇವಾಗ ತಾವು ನೋಡ್ತಾ ಇರೋದು ಈ ಈ project phase four. Hundred acre ಒಳಗಡೆ ಫ- ನಾಲ್ಕು ಭಾಗವಾಗಿ ವಿಂಗಡಿಸಿದ್ದೇವೆ ನಾವು. ಅದರಲ್ಲಿ ಮೂರು ಭಾಗ ಕಂಪ್ಲೀಟ್ ಆಗಿದೆ. ಇವಾಗ ಫೇಸ್ ಫೋರು ನಾಲ್ಕನೇ ಭಾಗ ನಾವು ಲಾಂಚ್ ಮಾಡಿದ್ರು. ಟೋಟಲ್ ಅದು ಥರ್ಟಿ ಫೈವ್ ಎಕರ್ ಇದೆ. ಅದರಲ್ಲಿ ಅಮ್ಯುನಿಟೀಸ್ ಬಂದುಬಿಟ್ಟು ತಮಗೆ ಪ್ಲೇ ಗ್ರೌಂಡು, ಆಮೇಲೆ ಕಂಪ್ಲೀಟ್ ಗಾರ್ಡನ್ನು, ಆಮೇಲೆ ಕಂಪ್ಲೀಟಾಗಿ ಯೋಗ ಸೆಂಟರ್, ಪ್ರತಿಯೊಂದು ಫೆಸಿಲಿಟೀಸ್ ನಾವು ಮಾಡಿಕೊಡ್ತಾ ಇದ್ದೀವಿ. ಆಮೇಲೆ ಇದರಿಂದ ನಿಮಗೆ ತಮಗೆ N A K G P development C C ಮಟ್ಟ ಕಂಪ್ಲೀಟಾಗಿ ನಾವು ಕೊಡ್ತಾ ಇದ್ದೇವೆ. ಆಮೇಲೆ ಇದು ನಿಯರ್ ತಮಗೆ ಸಿ ಬಿ ಟಿಯಿಂದ ಟೂ ಕಿಲೋಮೀಟರ್ ಇದೆ, ಬಸ್ ಸ್ಟ್ಯಾಂಡಿಂದ ಸೆವೆನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ಇದೆ. ರಿಂಗ್ ರೋಡ್ಗೆ ರಿಂಗ್ ರೋಡ್ಗೆ ಹತ್ ಹತ್ಕೊಂಡು ಸೌತ್ ವೆಸ್ಟರ್ನ್ ರೈಲ್ವೆ ಪಕ್ಕದಲ್ಲಿನೇ ಇದೆ.
ಮಂಟೂರು ರಸ್ತೆ ಸೌತ್ ರೈಲ್ವೆ ಸ್ಟೇಷನ್ ಹಾಗೂ ಬಿಡನಾಳದಲ್ಲಿ ನೂರ ಹತ್ತು ಎಕರೆಯ ವಿಶಾಲವಾದ ಹಾಗೂ ವ್ಯವಸ್ಥಿತ ರೀತಿಯಲ್ಲಿ ಟೌನ್ಶಿಪ್ ನಿರ್ಮಾಣ ಮಾಡ್ತಿರೋದು ವಿಶೇಷವಾಗಿದೆ. ಪ್ರತಿಯೊಂದು ಪ್ರಾಜೆಕ್ಟ್ಗಳಲ್ಲಿಯೂ ಪಾರ್ಕ್, ಓಪನ್ ಜಿಮ್ ಹಾಗೂ ಯೋಗಕ್ಕೆ ಸೂಕ್ತ ಜಾಗವನ್ನ ಒದಗಿಸುತ್ತದೆ. ಜಾಗಿಂಗ್ ಹಾಗೂ ವಾಕಿಂಗ್ಗೆ ಕೂಡ ವ್ಯವಸ್ಥಿತ ರೀತಿಯಲ್ಲಿ ನಿವೇಶನಗಳಲ್ಲಿ ಜಾಗವನ್ನ ಸೂಚಿಸಿದ್ದು, ಕಮರ್ಷಿಯಲ್, ರೆಸಿಡೆನ್ಷಿಯಲ್ ಪ್ಲಾಟ್ ಕೂಡ ಸಿದ್ಧಗೊಂಡಿದೆ. ಅಲ್ಲದೆ ಪ್ರತಿಯೊಂದು ನಿವೇಶನಕ್ಕೂ ಇನ್ಸ್ಪೆಕ್ಷನ್ ಬಾಕ್ಸ್ ಕೊಡಲಾಗ್ತದೆ. ಹಾಗಿದ್ರೆ ಇಲ್ಲಿ ನಿವೇಶನ ಖರೀದಿಸಿದಂತ ಗ್ರಾಹಕರು ಏನಂತಾರೆ ನೋಡಿ.
ಇದಕ್ಕಿಂತ ಮುಂಚೆ ಸರ್, ನಾವು ಎ ಆರ್ ಕೆ ಇದು ಪ್ಲಾಟ್ನಲ್ಲಿ ಫೇಸ್ ಒನ್, ಫೇಸ್ ಟೂನಲ್ಲಿ ಪ್ಲಾಟ್ ತೊಗೊಂಡಿದ್ದೀವಿ.
ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ ಇತ್ತು. ಈ ಆಲ್ರೆಡಿ ಇನ್ಸ್ಟಾಲ್ಮೆಂಟ್ ಎಲ್ಲ ಕ್ಲಿಯರ್ ಆಯಿತು, ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿದ್ದಾರೆ ಇವರು. ಆಮೇಲೆ ಫೋರ್ತ್ ಫೇಸ್ ಒಂದು ರೆಡಿ ಮಾಡಿರ್ತಾರೆ, ಅದಕ್ಕೆ ನಾನು ನೋಡೋಕೆ ಹೊಂಟಿದ್ದೀನಿ ಸರ್. ಅದು ನೋಡಿ ಸೆಲೆಕ್ಟ್ ಮಾಡಿ ಅಲ್ಲಿ ಒಂದು ಬುಕ್ ಮಾಡೋದು ವಿಚಾರ ಮಾಡ್ತಾಯಿದ್ದೀನಿ ನಾನು. ಅಂದರೆ ಇವರು ತುಂಬ ರೆಸ್ಪೆಕ್ಟ್ ಕೊಡ್ತಿದ್ದಾರೆ. ಆಮೇಲೆ ಕಸ್ಟಮರ್ಗೆ ಅವ್ರ ಆಫೀಸ್ನಲ್ಲಿ ರೆಸ್ಪೆಕ್ಟ್ ಕೊಡ್ತಾರೆ. ಹಾಂ, ಆಮೇಲೆ ಇನ್ಸ್ಟಾಲ್ಮೆಂಟ್ ಬೇಸಿಸ್ ಮೇಲೆ ಅದಾವೆಲ್ಲ, ಅದಕ್ಕೆ ಪರವಾಗಿಲ್ಲ sir, okay.
Arc phase two में दो प्लॉट्स लिया था और उनका डेवलपमेंट पूरा अच्छा है, फास्ट है डेवलपमेंट वर्क। इन्वेस्टमेंट के वजह से मैं लिया था और आज क्या है, दो साल हुआ मैं लेके, आज उसका रेट डबल हुआ है। तो इसके लिए मैं फोर फोर उनका एक लॉन्च हुआ नया आर्क फोर करके, उसमें आज देखने आया हूँ। वहाँ एक दो लेना करके मेरा इरादा है। फ्रेंड्स के ज़रिए से मैं कांटेक्ट किया था, ज़रा डेवलपमेंट पूरा अच्छा है और फेज़ फोर में देखने जा रहा हूँ मैं।
ಇಪ್ಪತ್ತು ತಿಂಗಳ ಇನ್ಸ್ಟಾಲ್ಮೆಂಟ್ ಸೌಲಭ್ಯಗಳನ್ನ ಕೂಡ ಒದಗಿಸುವ ಮೂಲಕ ಗುಣಮಟ್ಟದ ಹಾಗೂ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ನಿವೇಶನಗಳನ್ನ ಒದಗಿಸಲು ARK builders and developers ಸಿದ್ಧವಾಗಿದೆ.
ನಾವು ಹೊಸ ಪ್ರಾಜೆಕ್ಟ್ ಲಾಂಚ್ ಮಾಡಿದ್ದೀವಿ ಮಂಟೂರು ರೋಡ್ ಮತ್ತು ಬಿಡ್ನಾಳ್ ರೋಡ್ ನಡುವೆ. ಇಲ್ಲೇ ನಿಮಗೆ ಈಸಿ ಇನ್ಸ್ಟಾಲ್ಮೆಂಟ್ಸ್ ಬೇಸಿಸ್ ಮೇಲೆ ಪ್ಲಾಟ್ಸ್ ಸಿಗುತ್ತವೆ. ನಮ್ಮ ಕಡೆ ಎಲ್ಲ ಸೈಜಿಂದು ಪ್ಲಾಟ್ಸ್ ಅವೈಲೇಬಲ್ ಅದಾವೆ, like twenty into thirty, twenty into forty, twenty twenty into forty, thirty into forty, thirty into four fifty. And also ನಿಮಗೆ ಆಡ್ ಸೈಜ್ ಮತ್ತು ಕಮರ್ಷಿಯಲ್ ಪ್ಲಾಟ್ಸ್ ಅವೈಲೇಬಲ್ ಅದಾವೆ. ಇಲ್ಲೇ ನೀವು ಏನೈತಿ ಜಸ್ಟ್ ಹತ್ತು ಸಾವಿರ ರೂಪಾಯಿ ತುಂಬ ಬುಕ್ಕಿಂಗ್ ಮಾಡ್ಬೋದು.
ಒಟ್ಟಿನಲ್ಲಿ ನಿಮ್ಮ ಕನಸಿನ ಮನೆ ನಿರ್ಮಾಣಕ್ಕೆ ಪೂರಕವಾದ ಸೌಲಭ್ಯಗಳನ್ನ ಒದಗಿಸಲು ARK builders and developers ಮುಂದಾಗಿದೆ. ನಿಮ್ಮ ಬಜೆಟ್ಗೆ ಅನುಗುಣವಾಗಿ ಫ್ಲಾಟ್ಗಳನ್ನ ಸಿದ್ಧಪಡಿಸಿದೆ. ಹಾಗಿದ್ರೆ ಮತ್ತ್ಯಾಕ್ ತಡ, ಇಂದೇ ಭೇಟಿ ನೀಡಿ. A R K Builders and Developers, fourth floor, S V P City Centre, above Yes Bank, Club Road, Hubballi, five eight double zero two nine. ಬುಕ್ಕಿಂಗ್ಗಾಗಿ ಸಂಪರ್ಕಿಸಿ seven nine seven five six eight one seven six eight and seven eight nine two five two eight one nine eight.